ಮಂಗಳೂರಿನ ಬೀಚ್ಗಳಲ್ಲಿ ಬೆಳ್ಳಕ್ಕಿಗಳ ಕಲರವ ಕಾಣಸಿಗ್ತಿವೆ. ಮಂಗಳೂರು, ಸೂರತ್ಕಲ್ ಆಸುಪಾಸು ಸಮುದ್ರ ಕಿನಾರೆಗಳಲ್ಲಿ ವಿದೇಶದ ಹಕ್ಕಿಗಳ ದಂಡು ಕಾಣಸಿಗ್ತಿವೆ. ಸೀಗಲ್ ಎಂದು ಕರೆಯಲ್ಪಡುವ ಹಕ್ಕಿಗಳು ಇವಾಗಿದ್ದು, ಮುಂಜಾನೆ ಮುಸ್ಸಂಜೆಯ ವೇಳೆಗೆ ವಾಯುವಿಹಾರಕ್ಕೆ ತೆರಳುವವರಿಗೆ ಈ ಹಕ್ಕಿಗಳ ಹಿಂಡಿನ ದರ್ಶನವಾಗ್ತಿದೆ. ಪ್ರತಿ ವರ್ಷ ಅಕ್ಟೋಬರ್ನಿಂದ ಏಪ್ರಿಲ್ ಮಧ್ಯದವರೆಗಿನ ಅವಧಿಯಲ್ಲಿ ಹಕ್ಕಿಗಳ ದಂಡು ಕರಾವಳಿಯ ಕರ್ನಾಟಕದ ಕಡಲ ತೀರಕ್ಕೆ ಬರುವುದು ಸಾಮಾನ್ಯವಾಗಿದೆ. ವಿದೇಶದಲ್ಲಿ ಚಳಿಯನ್ನ ತಾಳಲಾರದೆ ಹಕ್ಕಿಗಳ ಹಿಂಡು ಸಾವಿರಾರು ಮೈಲು ವಲಸೆ ಬರುತ್ತೆ. ಇವುಗಳು ಸಮುದ್ರದ ತೀರ ಅಥವಾ ಬೃಹತ್ ನದಿಗಳ ಪಕ್ಕ ಇರುವ ಮಹಾನಗರಗಳಲ್ಲಿ, ಸಿಹಿ ನೀರಿನ ಪ್ರದೇಶಗಳಲ್ಲಿ ಈ ಅವಧಿಯಲ್ಲಿ ಅತಿ ಹೆಚ್ಚಾಗಿ ಕಾಣಸಿಗುತ್ತೆ. ಸೀಗಲ್ಗಳು ಸಮುದ್ರದಲ್ಲಿ ವಾಸಿಸುವಾಗ ಉಪ್ಪು ನೀರನ್ನೇ ಸೇವಿಸುತ್ತದೆ. ಉಪ್ಪು ನೀರಿನ ತೀವ್ರತೆ ಕಡಿಮೆ ತಡೆದುಕೊಳ್ಳಲು ಇವುಗಳ ಕಣ್ಣಿನ ಮೇಲೆ ವಿಶೇಷ ಗ್ರಂಥಿಗಳು ಇವೆ. ಆದರೆ ಸಂತಾನೋತ್ಪತ್ತಿಗಾಗಿ ತಮ್ಮ ದೇಶಕ್ಕೆ ವಾಪಸ್ ಹೋಗುವುದು ಇವುಗಳ ವಿಶೇಷ. ಈ ಹಕ್ಕಿಗಳು ಪ್ರತಿ ವರ್ಷ ಮಂಗಳೂರಿನ ಕಡಲ ತೀರ, ಸೂರತ್ಕಲ್ ತೀರ, ಸಸಿಹಿತ್ಲು ಸೇರಿದಂತೆ ಕಡಲ ಕಿನಾರೆಯಲ್ಲಿ ಆಶ್ರಯ ಪಡೆಯುತ್ತದೆ. ಈ ಹಕ್ಕಿಗಳಲ್ಲಿ 3 ಪ್ರಭೇದಗಳಿದ್ದು ಪೂರ್ವ ಸಮುದ್ರ ಪ್ರದೇಶಗಳಿಂದ ವಲಸೆ ಬರುತ್ತೆ.